ಲೇ ಸಾಮ್ರಾಟ್, ಲೇ ಸಾಮ್ರಾಟ್, ಒಂದು ಜೈಲಿನಿಂದ ಪೊಲೀಸ್ನ ಕೊಲೆ ಮಾಡಿ ಪರಾರಿಯಾದ ಒಬ್ಬ ಸಾಮಾನ್ಯ ವ್ಯಕ್ತಿ ಇಂದು ಇಡೀ ಸರ್ಕಾರದಲ್ಲಿ ಕಣ್ಣಲ್ಲಿ ಮಣ್ಣರಿಸಿ ಕಂಡ ಕಂಡವರನ್ನ ಕೊಲೆ ಮಾಡಿ ಕಾಡು ಸೇರಿಕೊಂಡು ಕಾಡಿನ ರಾಜನೆಂದು ಬಲದಿಟ್ಟತನದಿಂದ ಮೆರೆಯುತ್ತಿದ್ದಾನೆ. ಸಾಮ್ರಾಟ, ಇಂದು ನೀನು ಸಾಗಿಸದ ಶ್ರೀಗಂಧದ ಕಟ್ಟಿಗೆ ಲೋಡು ಯಾವ ಮಾರ್ಗವಾಗಿ ಸಾಗುತ್ತಿದೆ ಅನ್ನೋ ಇನ್ಫಾರ್ಮೇಶನ್ ಸರಿಯಾಗಿ ತಿಳಿದು ಬಂದರೆ ಅದೇ ವಾಹನಕ್ಕೆ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ನಿನ್ನನ್ನು ಸುಟ್ಟು ಬಿಟ್ಟನ ಮಗನೇ. ಓಹೋ, ಎಂ ಎಲ್ ಎ ಮುರುಘರಾಜ್ ಅವರು ಬರ್ತೇನೆ ಅಂತ ಹೇಳಿದರು, ಇನ್ನ ಬರಲೇ ಇಲ್ಲ.
ಆನೆ ಬಂತುಂದಾನೆ, ಯಾವ ಊರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು?
ನಮಸ್ಕಾರ ಎಂ ಎಲ್ ಎ ಮುರುಘರಾಜ್ ಅವರಿಗೆ.
ನಮಸ್ಕಾರ ಎಸ್ ಪಿ ಅವರೇ, ಬಂದು ಬಹಳ ಟೈಮ್ ಐತೆ.
ಐದು ನಿಮಿಷವಾಯ್ತು, ಇರಲಿ. ನನ್ನೊಂದಿಗೆ ಏನು ಮಾತನಾಡಬೇಕಂತ ಹೇಳಿದ್ರಲ್ಲ, ಏನದು?
ಅದೇ ಐದಾರು ತಿಂಗಳಿಂದ ಯಾವನ ಒಬ್ಬ ಸಾಮ್ರಾಟ ಆತ ಕೈದಿ ನಿಮ್ಮ ಜೈಲಿನಿಂದ ಪರಾರಿಯಾಗಿದ್ದನಲ್ಲವೇ?
ಸುಮ್ಮನೆ ಪರಾರಿಯಾಗಿಲ್ಲ ಎಂ ಎಲ್ ಎ ಅವರೇ. ಸ್ಟೇಷನ್ನಲ್ಲಿ ಒಬ್ಬ ಪೊಲೀಸ್ನ ಕೊಲೆ ಮಾಡಿ ನಂತರ ನಾನು ಅವನನ್ನು ಹಿಡಿಯಲು ಹೋದಾಗ ನನ್ನ ಕಣ್ಣದರ ಮತ್ತೊಬ್ಬನ ಪೊಲೀಸನ ಕೊಲೆ ಮಾಡಿ ನಮ್ಮ ರಿವಾಲ್ವರ್ ಬಂದೂಕುಗಳನ್ನು ಕದ್ದು ಕಣ್ಣು ತಪ್ಪಿಸಿಕೊಂಡು ಕಾಡಿನಲ್ಲಿ ಕಾಲ ಕಳೆದಿದ್ದಾನೆ. ಅವನನ್ನು ಜೀವಂತ ಬಿಡಬಾರದು.
ಅದಂತೂ ಆಗದ ಮಾತು ಎಸ್ ಪಿ ಅವರೇ. ಯಾಕಂದರೆ ಅವನು ಸಾಮಾನ್ಯ ಪುರುಷನಲ್ಲ. ಅವನನ್ನು ಕೆಣಕಲು ಹೋದರೆ ಜೀವಂತ ಉಳಿಯೋದಿಲ್ಲ. ಅವಕ್ಕೆ ನಾನು ನಿಮಗೆ ತಿಳಿಸಲೆಂದು ಬಂದೆ.
ಏನು ಎಂ ಎಲ್ ಎ ಕಂಡ ಕಂಡವ್ರನ್ನ ಕೊಲೆ ಮಾಡ ಒಬ್ಬ ಕೊಲೆಗಾರನ ಹಿಡಿಯಬಾರದೆ? ಕಾಡಿನಿಂದಲೇ ನಾಡೆಂದು ತಿಳಿದರೂ ಕೂಡ ದಿನ ಬೆಳಗಾದರೂ ಕಾಡವನ್ನ ಸರ್ವನಾಶ ಮಾಡುತ್ತಿದ್ದರು. ಅವನನ್ನು ಹಿಡಿಯೋದು ಬೇಡವೇ? ಅವನನ್ನು ಹಿಡಿಯದಿದ್ದರೆ ನಮ್ಮ ಪೊಲೀಸರ ಡಿಪಾರ್ಟ್ಮೆಂಟ್ಗೆ ಈ ಸಮಾಜ ಏನೆಂದು ಕರೆಯುತ್ತಾರೆ ಗೊತ್ತಾ?
ನೋಡು ಎಸ್ ಪಿ ಅವರೇ, ಅವ ಒಂದೇ ಕೈಯಿಂದ ಚಪ್ಪಲಿ ತಟ್ಟಲು ಸಾಧ್ಯವಿಲ್ಲ. ಅದರಂತೆ ನೀವೊಬ್ಬರು ಅವನನ್ನು ಹಿಡಿಯಲು ಸಾಧ್ಯವೇ? ಅವನೊಬ್ಬ
ನಾನೊಬ್ಬನೇ ಯಾಕೆ ಎಂ ಎಲ್ ಅವರೇ? ಇದೇ ಬಟ್ಟೆ ತೊಟ್ಟಿನಿ ಅವನನ್ನು ಹಿಡಿಯಬೇಕೆಂದು ಹಠ ತೊಟ್ಟ ಪೊಲೀಸರ ಹುಲಿಗಳು ಐವತ್ತು ಸಾವಿರಕ್ಕೂ ಮಿಕ್ಕ ಇರ್ತವೆ. ನಮ್ಮಿಂದ ಆ ಸಾಮ್ರಾಟ ತಪ್ಪಿಸುವಕ್ಕೆ ಸಾಧ್ಯವೇ ಇಲ್ಲ.
ದೇಹ ಬೆಳೆಸಿದರ ಹೊರತು ಬುದ್ಧಿ ಬೆಳೆಸಲಿಲ್ಲವೇ ನೀವು? ಆ ನಿನ್ನ ಐವತ್ತು ಸಾವಿರ ಪೊಲೀಸರು ನಿನ್ನಂತೆ ಸಾಯಲಕ್ಕೆ ಒಪ್ಪಬೇಕಲ್ಲವೇ?
ಅಂದರೆ
ಆ ಸಾಮ್ರಾಟನ ವಿಷಯದಲ್ಲಿ ತಲೆ ಹಾಕೋದಿಲ್ಲ. ಒಂದು ವೇಳೆ ನಾವು ಮೇಲಧಿಕಾರಿಯಿಂದ ಅವರಿಗೆ ಒತ್ತಾಯಿಸಿದರೆ ಇದನ್ನು ಕೊಟ್ಟು ಮನೆಗೆ ಹೋಗುತ್ತಾರೆ ಹೊರತು ಸಾಮ್ರಾಟನನ್ನು ಹಿಡಿಯಲಕ್ಕೆ ಬರುವುದಿಲ್ಲ. ಬರೀ
ಎಂ ಎಲ್ ಎ ಮುರುಘರಾಜ್, ಒಬ್ಬ ಎಂ ಎಲ್ ಎ ಬಾಯಿಂದ ಬರುವ ಮಾತಾ ಇದು? ಪೊಲೀಸ್ ಅಂದರೆ ಅಷ್ಟೊಂದು ಷಂಡರವನ್ನು ತಿಳಿದ್ರು ಅವನನ್ನು ಹಿಡಿಯಬೇಕು ಬಿಡಬೇಕು ನಮ್ಮ ಪೊಲೀಸರ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ವಿಷಯ. ಅದನ್ನೇನು ನೀನು ವಿವರಿಸಿ ಹೇಳಿಸಿ ಹೇಳಬೇಕಾಗಿಲ್ಲ.
ಅದು ನನಗೂ ಗೊತ್ತು. ಯಾವುದು ಸಂಬಂಧವಿದೆ ಯಾವುದು ಸಂಬಂಧವಿಲ್ಲವನ್ನುವುದು ನನಗೆ ಚೆನ್ನಾಗಿ ಗೊತ್ತು. ನಾನು ಈ ತಾಲೂಕಿನ ಎಂ ಎಲ್ ಎ, ಮುಂದ M P.
M L A ಆದ್ರೇನು, ಎಂ ಪಿ ಆದ್ರೇನು, ಅದು ನಿಮ್ಮ ಅದೃಷ್ಟಕ್ಕೆ. ಈ ವಿಷಯದಲ್ಲಿ ತಲೆ ಹಾಕಬೇಡಿ.
ನೋಡು ಎಸ್ ಪಿ ಅವರೇ, ಆ ಸಾಮ್ರಾಟನ ಕಡೆಯವರು ನನಗೆ ಮೆಸೇಜ್ ತಿಳಿಸಿದ್ದು ಇಷ್ಟೇ. ಅವನಿಗೆ ನಿಮ್ಮಿಂದ ತೊಂದರೆಯಾದರೆ ನಿಮ್ಮನ್ನ ಗುಂಡಾಕಿ ಕೊಲ್ಲುತ್ತಾರೆಂಬುವ ವಿಷಯ ತಿಳಿದ ತಕ್ಷಣವೇ ನನಗೆ ತಡೆಯಲಿಕ್ಕೆ ಆಗಲಿಲ್ಲ.
ಹ ಪಾಪ ನಿಮ್ಮಂತ ನಿಷ್ಠವಂತ ಅಧಿಕಾರಿಗಳು ಇರುವುದರಿಂದಲೇ ನಮ್ಮಂತವರು ನಿರ್ಭಯವಾಗಿ ತಿರುಗಾಡಬಹುದು. ಪಾಪ ನೀವೇ ಸತ್ತು ಬಿಟ್ರೆ ಛೇ ಛೇ, ಹಾಗಾಗಬಾರದಂದು ನಿಮಗೆ ತಿಳಿಸಲು ಬಂದೆ.
ಎಂ ಎಲ್ ಎ ಮುರುಘರಾಜ್, ಸಾಹಿತ್ಯನಿ ಅನ್ನೋ ಭಯ ನಿಮಗಿದ್ದರೆ ಎಂ ಎಲ್ ಎ ಅವರೇ ಪದವಿಗೆ ರಾಜೀನಾಮೆ ಕೊಟ್ಟು ಮನೆಗೆ ಸೇರಿಕೊಳ್ಳಿ. ನಾನಂತೂ ಹುಟ್ಟು ಸಾವಿಗೆ ಎದುರಿದರೆ ಈ ಕಾಕಿನ ಧರಿಸುತ್ತಿರಲಿಲ್ಲ. ಹಠವೊಂದು ಗುರಿ ಶಕ್ತಿ ಕುಮಾರನಿಗೆ. ಸಾಮ್ರಾಟನನ್ನ ಹಿಡಿದೇ ಹಿಡಿಯುತ್ತೇನೆ, ಆಮೇಲೆ ಬಂದು ನಿಮಗೆ ಭೇಟಿ ಆಗುತ್ತೇನೆ.
ಸಾಮ್ರಾಟನ ಹಿಡಿತೀಯ? ಏ ಸಾಮ್ರಾಟನನ್ನು ಹಿಡಿಯುವಷ್ಟರಲ್ಲಿ ನೀನು ಜೀವಂತ ಇದ್ದರೆ ತಾನೇ ಹಿಡಿಯಲು. ಹೊತ್ತಿನಲ್ಲಿ ಕಾಳಿಂಗ ಸರ್ಪವಿದೆ, ಕೈ ಹಾಕಬೇಡಂದರು ಕೈ ಹಾಕುತ್ತೀಯ. ಕಾಳಿಂಗ ಸರ್ಪ ಕಚ್ಚದೆ ಬಿಡಲಾರೆಯೋ? ಕಚ್ಚೇ ಕಚ್ಚುತ್ತದೆ. ನೀನು ಸತ್ತೇ ಸಾಹಿತ್ಯ. ನೀನು ಸತ್ತ ಮೇಲೆ ನಿನ್ನ ಹೆಂಡತಿ ರಂಡಿಯಾಗುವಳು, ನಿನ್ನ ಮಕ್ಕಳು ಪರದೇಶಿಯಾಗುವರು. ಅದು ನಿನ್ನ ಕರ್ಮ. ಹೇಗಾದರೂ ಮಾಡಿ ಮೊನ್ನೆ ಬಂದ ಬ್ರಹ್ಮನನ್ನು ಕರೆಸಿ ಸಾಮ್ರಾಟನ ಬಗ್ಗೆ ಚಿಂತಿಸಬೇಡವೆಂದು ಸಮಾಧಾನ ಹೇಳಿ ನನ್ನ ಕಾರ್ಯ ಸಾಧಿಸಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಈ ಈ ಮುರುಘರಾಜನ ಗುರಿ ಮುಟ್ಟಲು ಸಾಧ್ಯವಿಲ್ಲ. ಈ ಎಂ ಎಲ್ ಎ ತಲೆಯಲ್ಲಿ ಈ ಎಂ ಎಲ್ ಎ ತಲೆಯಲ್ಲಿ ಮುರುಘ ಈ ಎಂ ಎಲ್ ಎ ತಲೆಯಲ್ಲಿ ಮೋಸದ ಮುರ್ಜಾಲವೇ ತುಂಬಿಕೊಂಡಾಗ ಮೋಸದ ಬಲಿ ಹಾಕಿ ಆ ಉರಿಯನ್ನು ಬಲಿ ತೆಗೆದುಕೊಳ್ಳಲೇಬೇಕು.